ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಯಾವುದೋ ಊರಿಗೆ ಹೊರಟಿರ್ತೀರಿ ಅಥವಾ ಅದರ ಬಗ್ಗೆ ಪ್ಲ್ಯಾನ್ ಮಾಡಿರ್ತೀರಿ. ಬೆಳಗ್ಗೆ ಬೇಗ ಎದ್ದು ಬೇಗ ಬೇಗ ತಯಾರಾಗಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ತೆಗೆದುಕೊಂಡು ಹೋಗಬೇಕಾದನ್ನೆಲ್ಲ ತಗೊಂಡು ಎಲ್ಲವೂ ಹೊರಟಿದ್ದೀರಿ. ಇನ್ನೇನು ಹೊಸಲನ್ನು ದಾಟಬೇಕು, ದೇವರನ್ನ ಪ್ರಾರ್ಥನೆ ಮಾಡಿ ಕೈ ಮುಕ್ಕೊಂಡು ಅಪ್ಪ ಅಮ್ಮನಿಗೋ ದೊಡ್ಡವರಿಗೋ ಹಿರಿಯರಿಂದನೋ ಆಶೀರ್ವಾದ ತಗೊಂಡು ಹೊರಗಡೆ ಹೊರಡ್ತಾ ಇರುವಾಗ ಸಡನ್ನಾಗಿ ಒಂದು ಬೆಕ್ಕು ಅಡ್ಡ ಬಂದ್ಬಿಡುತ್ತೆ. ಸೊ ಛೇ, ಇದು ಎಂಥ ಅಪಶಕನ, ಹೊರಟಿದ ಕೆಲಸ ಇವತ್ತು ಆಗೋದೇ ಇಲ್ಲ ಅಂತ ಅನ್ಕೋತೀರಿ. ಆದರೂ ಏನೂ ಮಾಡೋಕ್ಕಾಗಲ್ಲ, ನಿರ್ಧಾರ ಮಾಡಿ ಆಗಿದೆ, ಅನ್ಅವಾಯ್ಡಬಲ್ ಸಿಚುವೇಷನಲ್ಲಿ ನೀವು ಹೋಗಲೇಬೇಕಿದೆ, ಭಾಳ ಇಂಪಾರ್ಟೆಂಟ್ ಮೀಟಿಂಗು ಹೀಗೇನೋ ಅಂತ ಅಂದ್ಕೊಂಡಿದ್ರಿಂದ ಮತ್ತೆ ಹೊರಡ್ತೀರಾ. ಮುಂದೆ ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ನಿಲ್ಲೋ ಅಷ್ಟೊತ್ತಿಗೆ ಜಸ್ಟ್ ನೀವು ಹೋಗಬೇಕಾದಂಥ ಊರಿಗೆ ಹೋಗಬೇಕಾದಂಥ ಬಸ್ಸು ಪಾಸಾಗ್ಬಿಡುತ್ತೆ. ಓ ಬೆಕ್ಕು ಅಪಶಕನ, ಇವತ್ತೆಲ್ಲ ಕೆಲಸ ಆದಂಗೆ ಥೂ ಅಂತ ಹಿಡೀ ಶಾಪ ಹಾಕ್ಕೊಂಡು ಮತ್ತೆ ಮುಂದಕ್ಕೆ ಹೋಗ್ತೀರಾ. ಇನ್ನೊಂದು ಬಸ್ ಯಾವುದನ್ನೋ ಹಿಡಿದು ಅಥವಾ ಯಾವುದೋ ವೆಹಿಕಲನ್ನು ಹಿಡ್ಕೊಂಡು ಅಂತೂ ಯಾವ ಗಮ್ಯವನ್ನು ತಲುಪಬೇಕೋ ಆ ಗಮ್ಯವನ್ನು ತಲುಪಿ ಏನೋ ಒಂದಷ್ಟು ಅರೆಮನಸ್ಸಿಂದಲೇ ಕೆಲಸವನ್ನು ಮುಗಿಸ್ಕೊಂಡು ಮನೆಗಂತೂ ಬರ್ತೀರಾ. ಆದರೆ ನಿಮ್ಮ ಮನಸ್ಸೊಳಗೆ ಒಂದು ಕೆಣ್ಣ ಕಿರಿಕಿರಿ ಕಾಡ್ತಾನೇ ಇರುತ್ತೆ. ಬೆಳಗಿಂದ ಬೆಕ್ಕಿನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಾ ಅಥವಾ ಆದಂಥ ಅಪಘಾತದ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಾ. ಹೀಗೆ ಮುಂದುವರಿತಾ ಇದ್ದಾಗಲೇ ಮರುದಿವಸ ಬೆಳಗ್ಗೆ ಪತ್ರಿಕೆಯನ್ನು ತೆಗೆದು ನೋಡಿದ್ರೆ ದೊಡ್ಡದೊಂದು ಆಘಾತ ಕಾಡಿರುತ್ತೆ. ನೀವು ಯಾವ ಬಸ್ಸಿಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರೋ, ಯಾವ ಬಸ್ಸನ್ನು ಮಿಸ್ ಮಾಡ್ಕೊಂಡಿರ್ತೀರೋ ಅದೇ ಬಸ್ಸು ಮುಂದೆಲ್ಲೋ ಹೋಗಿ ಬಹುದೊಡ್ಡ ಅಪಘಾತಕ್ಕೆ ಒಳಗಾಗಿ ನೂರಾರು ಜನರ ಸಾವಿಗೆ ಕಾರಣ ಆಗಿರುತ್ತೆ ಸ್ನೇಹಿತರೆ. ಈಗ ಯೋಚನೆ ಮಾಡಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಲ್ವೇ? ಹಾಗಾಗಿ ನಮ್ಮ ಮನಸ್ಸು ದೃಢ ಇರಬೇಕು, ಶಕುನಗಳ ಬಗ್ಗೆ ಮೂಢನಂಬಿಕೆಗಳೇ ಇರಬಾರ್ದು. ತನ್ನಿಂದ ತಾನೇ ಆಗೋ ಕೆಲಸ ಆಗತ್ತೆ, ಆಗೋದೆಲ್ಲ ಒಳ್ಳೆಯದಕ್ಕೆ. Thank you very much.